ಇನ್ನೇನೋ ಎಲೆಕ್ಷನ್ಗೆ ಹೋಗಬೇಕು ಅಂದಾಗ CAA ಅಸ್ತ್ರ ಪ್ರಯೋಗ ಮಾಡಿದೆ ಬಿಜೆಪಿ. ಇದ್ರ ಬಗ್ಗೆ ನಮ್ಮ ಜೊತೆ ಮಾತನಾಡೋದಕ್ಕೆ ವಕೀಲರಾದ ಲೋಹಿತ್ ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಹಿಂದೂ ಮುಖಂಡರಾದ ಮೋಹನ್ ಗೌಡ ಅವರು ನಮ್ಮನ್ನ ಜಾಯ್ನ್ ಆಗಿದ್ದಾರೆ. ಮೋಹನ್ ಗೌಡ ಅವರೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. CAA ಯಾಕೆ ಮುಖ್ಯ ಅಂತ ಮಾತಾಡ್ತಾ ಹೋಗೋದಾದ್ರೆ, ದೇಶ ವಿಭಜನೆಯ ನಂತರದ ದಿನಗಳಲ್ಲಿ ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶದಲ್ಲಿ ಹಿಂದೂ ಮತ್ತು ಮುಸ್ಲಿಮೇತರ ಧಾರ್ಮಿಕ ಸಮುದಾಯಗಳ ಮೇಲೆ ನಿರಂತರವಾಗಿ ದೌರ್ಜನ್ಯಗಳು ನಡೆದವು. ಯಾವ ರೀತಿ? ಮತಾಂತರಗೊಳ್ಳಿ ಅಥವಾ ದೇಶ ಬಿಟ್ಟು ಹೋಗಿ. ಆ ಧರ್ಮದ ಹಲವು ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರಗಳಾದವು, ಕೊಲೆಗಳಾದವು. ನಾನು ಟಿಪ್ ಆಫ್ the iceberg ಮಾತ್ರ ಹೇಳ್ತಾ ಇದ್ದೀನಿ. ಅದರ ಇತಿಹಾಸ ಕೆಡಕ್ತಾ ಹೋದ್ರೆ ಸಾವಿರಾರು ಮಾರಣ ಹೋಮ ನಡೆದು ಹೋಗಿವೆ. ಅದಕ್ಕೆ ಒಂದು ಎಕ್ಸಾಂಪಲ್ ಅನ್ನ ನಮ್ಮ ಸ್ಕ್ರೀನ್ನಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ. ಬರೀ ಹಿಂದೂ ಧರ್ಮದ ಸಮುದಾಯಗಳು ಯಾವ ರೀತಿ ಕಮ್ಮಿ ಆಗಿವೆ, ಓನ್ಲಿ ಒಂದು ಸಮುದಾಯ ಮಾತ್ರ ನಾವು ತಗೋತಾ ಇದ್ದೀವಿ. 1947ರಲ್ಲಿ ಮತ್ತು 2023ರಲ್ಲಿ ಆಗಿರುವ ವ್ಯತ್ಯಾಸನ ನೀವು ನೋಡ್ತಾ ಇದ್ದೀರಾ. ಪಾಕಿಸ್ತಾನದಲ್ಲಿ 1947ರಲ್ಲಿ 14.6% ಹಿಂದೂಗಳಿದ್ರು, ಈಗ ಇರೋದು 1.3, 1.3. ಬಾಂಗ್ಲಾದೇಶದ ಹಿಂದೂಗಳ ಇದ್ದಿದ್ದು 1947ರಲ್ಲಿ 28%, ಈಗ ಇರೋದು 7.5%. ಅಫ್ಘಾನಿಸ್ತಾನದಲ್ಲಿ 5% ಹಿಂದೂಗಳಿದ್ರು, ಈಗ ಇರೋದು 0.4%, 0.4%. ಕೇವಲ ಹಿಂದೂಗಳು ಮಾತ್ರ ದೌರ್ಜನ್ಯಕ್ಕೆ ಒಳಗಾಗ್ಲಿಲ್ಲ, ಅದಾದ ಬೇರೆ ಬೇರೆ ಮುಸ್ಲಿಂ ಏತರ ಸಮುದಾಯಗಳು ಯಾವುದಿದೆಯೋ ನಿರಂತರವಾಗಿ ಅವರ ಮೇಲೆ ದಾಳಿಗಳು ನಡೆದಿವೆ, ನಿರಂತರವಾಗಿ ಅವರ ಮೇಲೆ ದೌರ್ಜನ್ಯಗಳು ನಡೆದಿವೆ. ಅಲ್ಲಿನ ನೋವನ್ನ ತಾಳಲಾರದೆ ಹಲವರು ಬಾರ್ಡರ್ಗಳನ್ನ ದಾಟಿ ಭಾರತಕ್ಕೆ ಬರ್ತಾ ಹೋದ್ರು. ಅದರಲ್ಲೂ ಪ್ರಮುಖವಾಗಿ ಬಾಂಗ್ಲಾದೇಶದಿಂದ ಹಲವಾರು ಜನ ಭಾರತಕ್ಕೆ ವಲಸೆ ಬಂದಿದ್ದಾರೆ. ಅವರಿಗೆ ಸಿಟಿಸನ್ಶಿಪ್ ನೀಡುವ CAA ಈಗ ಜಾರಿಗೊಳಿಸಿದೆ ಕೇಂದ್ರ ಸರ್ಕಾರ. ಫಸ್ಟ್ ರಿಯಾಕ್ಷನ್ ಲೋಹಿತ್ ಅವರಿಂದ ಪಡ್ಕೊಳ್ತೀನಿ. ಲೋಹಿತ್ ಅವರೇ, CAA ಅನ್ನ ಜಾರಿಗೆ ತರಬೇಕು ಅಂತ ನಿರ್ಧಾರ ಆದಾಗ 2019ರಲ್ಲಿ ಒಂದಷ್ಟು ಪ್ರೊಟೆಸ್ಟ್ಗಳನ್ನ ನೋಡಿದ್ವಿ. ಅದಕ್ಕೆ ಕೆಲವೊಂದು ಮಿಸ್ಲೀಡಿಂಗ್ ಕಮೆಂಟ್ಸ್ ಕೂಡ ಕಾರಣ ಆಗಿತ್ತು. ಬಟ್ CAA ಇಂದ ಯಾರಿಗೆಲ್ಲ ಲಾಭ ಆಗುತ್ತೆ ಸರ್? ಹೆಂಗಿದು ವರ್ಕ್ ಆಗುತ್ತೆ?
ಕಾನೂನಿನ ತೊಡಕುಗಳು ಏನು ಬರ್ತವೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಮೇಡಮ್. ಈಗ ನಾವು 1985ರಲ್ಲಿ ಅಸ್ಸಾಂ ಅಕಾರ್ಡ್ ಅಂತ ಒಂದಾಗುತ್ತೆ. ಅಂದರೆ 1972ರ ಒಳಗಡೆ ಯಾರು ಮೈಗ್ರೆಂಟ್ ಆಗಿರ್ತಾರೋ ಅವರಿಗೆ ನಾವು ಪೌರತ್ವನ ಕೊಡ್ತೀವಿ, ಸಿಟಿಸನ್ಶಿಪ್ ಕೊಡ್ತೀವಿ. ಅದ್ರಲ್ಲಿ ಯಾರೇ ಬಂದರು, ಅದ್ರ ಮುಖ್ಯದಾದ್ಮೇಲೆ ಯಾರೇ ಬಂದರೂ ಕೂಡ ಕೊಡೋಂಗಿಲ್ಲ ಅಂತೇಳಿ ಅಸ್ಸಾಂ ಅವರು ಒಂದು ಅಕಾರ್ಡ್ ಮಾಡ್ಕೊಂಡಿದ್ರು. ಈಗ ನಾವು ಈ CAA ಬಂದ ಮೇಲೆ ಫೆಡರಲ್ ಸಿಸ್ಟಮ್ ಅಂದರೆ ನಮ್ಮ ರಾಜ್ಯಕ್ಕೂ ಮತ್ತು ದೇಶಕ್ಕೆ ಇರುವಂಥ ಕಾನೂನು ಸಮಸ್ಯೆಗಳು ಅಫೆಕ್ಟ್ ಆಗ್ತವೆ. ಹೇಗೆ ಇವಾಗ ಅಸ್ಸಾಂ ಮಾಡ್ಕೊಂಡಿರುವಂಥ ಕಾನೂನು ಇವಾಗ ವೈಲೇಟ್ ಆಯ್ತಾ? And it should not be followed. ಇವತ್ತು ಕೂಡ ಇದೆ. ಅಂದರೆ ಅಲ್ಲಿರುವಂಥ ಏನಾದರೂ ಅಸ್ಸಾಂ ಒಳಗಡೆ ಬಂದರೆ ಅವರ ಟೆಂಟ್ ಒಳಗಡೆ ಕೂರಿಸ್ಕೊಳ್ಳುವಂಥದ್ದು, ಕಳಿಸುವಂಥ ಇರ್ತವೆ. ಈಗ ಅದು ಫೆಡರಲ್ ಸಿಸ್ಟಮ್ಸ್ ಏನಿದಾವೋ ಅದು ನಮ್ಗೆ ಎಫೆಕ್ಟ್ ಆಗಿದ್ದಾವೆ. ಇದೇ ರೀತಿಯಾಗಿ ಎಷ್ಟೋ ರೀತಿಯಾದ ಕಾನೂನುಗಳು. ಇವಾಗ ನಾವು ಮುಸ್ಲಿಂ ರಹಿತ ಬೇರೆ ಯಾವುದು 6 6 ಎಲ್ಲರೂ ನಾವು ಇದು ಮಾಡ್ಕೋತೀವಿ. ನೀವು ರೋಹಿಂಗ್ಯಾ ಮುಸ್ಲಿಮ್ಸ್ಗಳು ನೋಡಿದಾಗ ಬುದ್ಧಿಸ್ಟ್ಗಳೇ ಮಾಂಕ್ಗಳೇ ಅವ್ರನ್ನ ಅಟ್ಯಾಕ್ ಮಾಡ್ತಾರೆ. ಸೊ ಅವರೆಲ್ಲ ಹೋಗ್ಬೇಕು, ಇದನ್ನು ಕೂಡ ಅದ್ರೊಳಗಡೆ ಬರಬೇಕಾಗಿತ್ತು. ಒಬ್ಬ ಕಾನೂನಾಗಿ ನನ್ನ ಒಂದು ಸಲಹೆ.
ರೋಹಿಂಗ್ಯಾ ಮುಸ್ಲಿಮ್ಸಿಗೆ ಪ್ರತ್ಯೇಕ ರಾಷ್ಟ್ರ ಇದೆ.
ಹ್ಮ್ ಹ್ಮ್
ಆದರೆ ಈ ಎಲ್ಲವನ್ನೂ ನೋಡಿದಾಗ 2019ನ ಆ್ಯಕ್ಟ್ ಪ್ರಕಾರ ಇಲ್ಲಿವರೆಗೂ ಬಂದಿರುವಂಥದ್ದು ನಮ್ಮ ಉದಾಹರಣೆ ನೋಡಿದಾಗ ಯಾವುದೇ ರೀತಿಯಾದ ಕಾನೂನಿನ ತೊಡಕುಗಳು ಇದ್ರೂ ಕೂಡ ಅವ್ರನ್ನ ಕರ್ಕೊಂಡಾಗ 6 ಡಾಕ್ಯುಮೆಂಟ್ಸ್ಗಳನ್ನ ಈ ಸಲ ನಮಗೆ ಎಕ್ಸಿಕ್ಯೂಟ್ ಮಾಡ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಈ 6 ಡಾಕ್ಯುಮೆಂಟ್ಸ್ಗಳನ್ನ ಕರೆಕ್ಟಾಗಿ ಫುಲ್ಫಿಲ್ ಮಾಡಿಕೊಂಡು ನಮ್ಮ ದೇಶಕ್ಕೆ ಅವ್ರನ್ನ ಕರ್ಕೊಂಡ್ರೆ ಯಾವುದೇ ರೀತಿಯಾದ ತೊಂದರೆಗಳಾಗುವಂಥದ್ದು ಸಮಸ್ಯೆ ಕಮ್ಮಿ.
ಹ್ಮ್
ಈಗ ನೀವು ಈಗ ಯಾವುದಾದ್ರೂ ನೀವು ಬಾಂಗ್ಲಾದೇಶ್ ಉದಾಹರಣೆ ಕೊಟ್ಟಾಗ ಹೋದಾಗ ನೀವೇನಾದ್ರೂ ವಾರ್ ಆದಾಗ ನಮ್ಮ ಭಾರತ ಏನು ಅವ್ರಿಗೆ ಸಪೋರ್ಟ್ ಮಾಡ್ತೋ ಆಗ 800 ಜನ ಭಾರತದಿಂದ ಕಳಿಸ್ಕೊಡ್ತಾರೆ ಮೊದಲು.
ಹ್ಮ್ ಹ್ಮ್
ಅಂದರೆ ಅವರ ಭಾಷೆಯನ್ನು ತಿಳ್ಕೊಂಡು ಇಲ್ಲಿನ ಆರ್ಮಿಗಳಿಗೆ ಅವ್ರನ್ನ ಸಪೋರ್ಟ್ ಮಾಡಿ ಅಂತ ಹೇಳಿ. ಇದು ಇತಿಹಾಸ, ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಇಲ್ಲಿ ಇತಿಹಾಸ ಇದು, ಹಲವಾರು ಬುಕ್ಸ್ಗಳಿದ್ದಾವೆ, ಇಲ್ಲಿ ವಾದ ಮಾಡೋಂಥದ್ದೇನೂ ಇಲ್ಲ.
ಒನ್ ಸೆಕೆಂಡ್.
ಸೊ ಆ ಭಾಷೆಗಳನ್ನ ಅರ್ಥ ಮಾಡಿಕೊಂಡು ನಮ್ಮ ಆರ್ಮಿಗಳಿಗೆ ಹೆಲ್ಪ್ ಮಾಡಿ ತಿರ್ಗಾ 600 ಜನ ವಾಪಸ್ ಕರ್ಸ್ಕೊಂತಾರೆ. ಅವತ್ತು ಇಂದಿರಾ ಗಾಂಧಿ ಏನಾದ್ರೂ ಕೂಡ ಆ ದೇಶವನ್ನು ನಾವು ಅಕ್ವೈರ್ ಮಾಡ್ಕೋವಾಗಿತ್ತು. ಬಟ್ ಅಲ್ಲಿ ಬಂದಿದ್ದ ಮೆಸೇಜ್ ಏನು ಅಂದರೆ ಅವರಲ್ಲೇ ಇದ್ಬಿಟ್ರೆ ಮೈಗ್ರೆಂಟ್ಸ್ ಕಮ್ಮಿ ಆಗ್ತಾರೆ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಸೊ ಅವ್ರನ್ನೆಲ್ಲರೂ ಇಲ್ಲಿ ಕರ್ಕೊಳ್ಳೋಕ್ಕಿಂತ ಆ ದೇಶಕ್ಕೆ ನಾವು ಫ್ರೀಡಮ್ ಕೊಟ್ರೆ
ಬಟ್ ಆ ಯುದ್ಧದ ನಂತರ
ಇಲ್ಲಿ ಮೇಡಮ್ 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 ಒಂದು ಪಾಯಿಂಟ್ ಇವ್ರು ಹೇಳಿದ್ರಲ್ಲಿ ಒಂದು ತಪ್ಪಿದೆ. ಅಸ್ಸಾಂ ಅಕಾರ್ಡ್ಗೂ ಇದನ್ನು ಹೇಳಿದ್ರು ಅವರು. ಇಲ್ಲಿ ಪ್ರಶ್ನೆ ಇರ್ತಕ್ಕಂಥದ್ದು ಈ ಕಾನೂನು ಇಡೀ ದೇಶಕ್ಕೆ ವ್ಯಾಪಿಸಿರ್ತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ಅಸ್ಸಾಮಿನ ಏನು ಅವತ್ತಿನ ದಿನ ಒಪ್ಪಂದ ಇದೆ, ಅಲ್ಲಿ ಏನು ಇನ್ಸರ್ಜೆನ್ಸಿ ಇತ್ತು ಅದಕ್ಕೆ ಸಂಬಂಧಪಟ್ಟಂಥ ಅಗ್ರಿಮೆಂಟು, ಅದಕ್ಕೂ ಇದಕ್ಕೂ not related.
Assam ಸ್ಟೇಟಿಗೆ ಮಾತ್ರ.
Assam Accord
ಅಲ್ಲ, ನೀವು ಆರ್ಟಿಕಲ್ ಅಲ್ಲ ಸರ್,
ಗೊತ್ತಾಯ್ತಾನೆ? ನಾನು
CAA
article
ಗೊತ್ತಾ ಇಲ್ಲ, ಗೊತ್ತಾಯ್ತಾನೆ?
what are you talking madam?
What ever
244 schedule 5,
What are you talking?
ಎಂತ ಮಾತಾಡ್ತಾ ಇದ್ದೀರಾ ನೀವು?
Article
ಗೊತ್ತಾಯ್ತಾನೆ?
What was Assam
244
ಒಂದೇ ಒಂದು ವಿಷಯ
Accord?
schedule 5
ಹೇಳ್ತೇನೆ, ಅಸ್ಸಾಂ
What was Assam Accord?
accept Assam ಬರುತ್ತೆ,
ಯಾವ್ದು ಏನಂತ ಏನ್ ಅಸ್ಸಾಂ
ನಿಮಗೆ
ಅಕ್ಸೆಪ್ಟ್ ಅಸ್ಸಾಂ ಬರುತ್ತೆ.
ಅಕಾರ್ಡ್ ಮಾಡ್ತಕ್ಕಂಥದ್ದು ಗೊತ್ತಾಯ್ತೇನೋ?
ಬೇಕಾದಾಗ ನೀವು ಯಾವ್ಯಾವ ತರ ಬೇಕು. ಇವಾಗ ಈಶಾನ್ಯ ರಾಜ್ಯಗಳಲ್ಲಿ
ಈಗ ನಿಮ್ಗೊಂದು ವಿಷಯ ಹೇಳ್ತೀನಿ,
No no no, I don't accept this.
Tribals ಅನ್ವಯ ಆಗಲ್ರಿ,
ನಿಮ್ಮ ಪ್ರಶ್ನೆ
ಕಾನೂನಲ್ಲಿ 200
CAA tribals ಅನ್ವಯ ಆಗಲ್ಲ.
ನೋಡಿ, ಆ ಅಸ್ಸಾಮಿನ ಹೋರಾಟದಲ್ಲಿ
244,
No, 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 one at a time,
ಭಾಗವಹಿಸಿದಂಥವ್ರು ನಮ್ಗೆ
Let it
sir.
ಗೊತ್ತಿರೋ ಅಂತ ಅಂಶ, ಪ್ರಶ್ನೆನೇ ಇಲ್ಲ.
No, no, one at a time, one at a time, one at a time.
ನೀವೇನ್ ತಪ್ಪನ್ನ ಹೇಳ್ತಾ ಇದ್ದೀರಿ?
One second, one second, ಒಂದ್ ನಿಮಿಷ ಅವ್ರ ಮಾತು.
ನೀವ್ ಯಾಕೆ ತಪ್ಪನ್ನ, ನೀವು ದಾರಿ ತಪ್ಪಿಸೋ ಕೆಲಸವನ್ನ ಯಾಕೆ ಮಾಡ್ತಾ ಇದ್ದೀರಿ?
Let him.
244
ನೀವು ದಾರಿ ತಪ್ಪಿಸುವಂತ
ನಾವೇ ದಾರಿ ತಪ್ಪಿಸ್ತಾ
Razak, Razak, one
ಕೆಲಸವನ್ನ
ಮೋದಿ ದಾರಿ
second.
ಯಾಕೆ ಮಾಡ್ತಾ ಇದ್ದೀರಿ?
ತಪ್ಪಿಸ್ತಾ ಇರೋದು,
ದಾರಿ
schedule tribes and
Amit Shah ದಾರಿ ತಪ್ಪಿಸ್ತಾ ಇರೋದು, ನಾವೆಲ್ಲ
ತಪ್ಪಿಸೋ ಕೆಲಸ ಎಲ್ಲ ಮಾಡ್ತಾ ಇದ್ದೀರಿ ನೀವು, ಗೊತ್ತಾಯ್ತಾನೆ?
no no no
Amit Shah ದಾರಿ ತಪ್ಪಿಸೋ ಕೆಲಸ ಮಾಡ್ತಾ ಇರೋದು.
ದಾರಿ ತಪ್ಪಿಸೋ ಕೆಲಸವನ್ನ ಯಾಕೆ ಮಾಡ್ತಾ ಇದ್ದೀರಿ ನೀವು?
Mohan ಗೌಡ್ರೆ, ಮೋಹನ್ ಗೌಡ್ರೆ, ಒಂದು ಫಸ್ಟ್ ರಿಯಾಕ್ಷನ್ ನಿಮ್ದು.
ಈ ಏನ್ ಕಾನೂನು CAA ಇರ್ತಕ್ಕಂಥದ್ದು 2019
ಮೇಡಮ್, ಇದರಲ್ಲಿ
no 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 no.
ಏನ್ ಪ್ಯೂರ್ಲಿ
ಎಲ್ಲಿ
ನೀವು
ರಿಫ್ಲೆಕ್ಟ್
ಎಲೆಕ್ಟ್ರಲ್ ಬಾಂಡ್ಸ್
ಆರ್ಟಿಕಲ್
ಎಂಟೈರ್ ಇದು, ಗೊತ್ತಾಯ್ತಾನೆ? ನೀವು
ಚಡ್ಡಿ
244ನ
ಗೊತ್ತಾಯ್ತಾನೆ?
ಬಿಚ್ಚೋಗುತ್ತೆ ಅಂತ,
ನೀವ್ ಹೇಳ್ತಿರ್ತಕ್ಕಂಥ
ಕ್ಲಾಸ್
ಎಲೆಕ್ಟ್ರಲ್ ಬಾಂಡ್ಸ್ ಆಚೆ ಬಂದ್ರೆ ಚಡ್ಡಿ ಬಿಚ್ಚೋಗುತ್ತೆ ಅಂತ ಇದು ನಾಟಕ.
ಅಸ್ಸಾಂ ಅವತ್ತಿನ ಕಾಲದ ಅಲ್ಟಿಮೇಟ್ ನಲ್ಲಿಫೈಯರ್, ಗೊತ್ತಾಯ್ತಾನೆ?
ಅಬ್ದುಲ್ ರಜಾಕ್, ಎಲೆಕ್ಟ್ರಾಲ್ ಬಾಂಡ್ ಕಾನೂನಾತ್ಮಕ ಪ್ರಕ್ರಿಯೆ, ಕಾನೂನಾತ್ಮಕ
ನೀವು ಗೊತ್ತಾಯ್ತಾನೆ? ಏನ್ ಮಾತಾಡ್ತಾ ಇದ್ದೀರಾ ನೀವು?
ಹೌದು,
ಪ್ರಕ್ರಿಯೆ ಆಗತ್ತೆ.
ಗೊತ್ತಾಯ್ತಾನೆ?
ಕಾನೂನಾತ್ಮಕ ಪ್ರಕ್ರಿಯೆ ಹಿಂದೆ ಯಾರ್ಯಾರಿಗೆ ಏನೇನ್ ಸಪೋರ್ಟ್ ಮಾಡಿದರೆ
ಕಾನೂನು ಅದರ ಸೂಪರ್ವಿಷನ್ ಮಾಡ್ತಾ ಇದೆ. ಸುಪ್ರೀಂ ಕೋರ್ಟ್
ಇದ್ರಲ್ಲಿ ಯಾವ್ದು
ಆಚೆ ಬರುತ್ತೆ,
ಅದನ್ನ ಸೀರಿಯಸ್ ಆಗಿ ತೆಗೆದುಕೊಂಡಿದೆ.
ರಜಾಕ್ ಇಲ್ಲಿ ಕೇಳಿ, ಇದ್ರಲ್ಲಿ ಯಾವ್ದು ಫೆಡರಲ್ structure
ಆಚೆ ಬರುತ್ತೆ. Wait for a
Mohan ಗೌಡ್ರೆ,
ಮೇಡಮ್
day, wait
Mohan ಗೌಡ್ರೆ,
federal structure ಯಾವ್ದಿದೆ?
ಒಂದು ನಿಮಿಷ
for one day.
ಈ ಒಂದು ವಿಷಯ ಹೇಳ್ತೀನಿ, ಒಂದು ನಿಮಿಷ ಮೋಹನ್ ಅವರೇ ಮಾತಾಡ್ತಾರೆ.
ಮೇಡಮ್. ಅವರು ಮಾತಾಡಿದರು ರೋಹಿಂಗ್ಯಾ ಮುಸ್ಲಿಮರಿಗೆ ಹೀಗೆಲ್ಲ ಹೇಳಿದರು. ಇವತ್ತು ಜಗತ್ತಿನಲ್ಲಿ 62 ಇಸ್ಲಾಮಿಕ್ ರಾಷ್ಟ್ರ ಇದೆ, 152 ಕ್ರೈಸ್ತ ರಾಷ್ಟ್ರ ಇದೆ, 12 ಬೌದ್ಧ ರಾಷ್ಟ್ರ ಇದೆ. ಅಂದರೆ ಈ ಜಗತ್ತಿನಲ್ಲಿ 120 ಕೋಟಿ ಹಿಂದೂಗಳಿಗೆ ಯಾವುದೇ ರಾಷ್ಟ್ರ ಇಲ್ಲ. ಈಗಾಗಲೇ ನೀವು ಹೇಳಿದರೆ ಎಷ್ಟು ಪರ್ಸೆಂಟ್ ಇತ್ತು 1947ರಲ್ಲಿ ಅಫ್ಘಾನಿಸ್ತಾನ, ಬಾಂಗ್ಲಾದೇಶ, ಪಾಕಿಸ್ತಾನದಲ್ಲಿ ಎಷ್ಟು
ಅದಕ್ಕೆ ನಾವು ಕಾರಣನಾ?
ನೀವ್ಯಾರು?
ನೋ, ಇದು ಮಾತಾಡ್ಬಾರ್ದು
ಪರ್ಸೆಂಟೇಜ್ ಇದ್ರು?
ಈ ದೇಶದ ಪ್ರಜೆ
ರಜಾಕ್.
ಈ
ನಾವು ಕಾರಣ ಅಂದ್ರೆ
ಒಂದು ನಿಮಿಷ.
ದೇಶದ ಪ್ರಜೆ ಅಲ್ಲ, ಬಾಂಗ್ಲಾ ಪರವಾಗಿ ಏನಕ್ಕೆ ಮಾತಾಡ್ತಾ ಇದೀರಾ?
ನಡೆಯಲ್ಲ, ಗೊತ್ತಾಯ್ತಾನೆ? ನೀವು ಈ ದೇಶದ ಪ್ರತಿಯೊಬ್ಬ, no no
ವೇಟ್ ಮಾಡಿ.
ನಾನು ಕೇಳ್ತಿರೋದು
Razak,
ಮೋಹನ್ ಗೌಡ್ರೆ,
ಓಟ್
this is too much.
Mohan ಗೌಡ್ರೆ,
ಕೊಟ್ಟಿದ್ಯಾರಿಗೆ?
ಇದು ಒಬ್ಬ ಸಾಧ್ಯನೇ
ವೋಟ್ ಕೊಟ್ಟಿದ್ ಯಾಕೆ?
ರಜಾಕ್, ವೇಟ್ ರಜಾಕ್.
ಇಲ್ಲ, ನೀವು ಗೊತ್ತಾಯ್ತಾರೆ ಏನ್
ಮೋಹನ್ ಗೌಡ್ರೆ, ನೋ ನೋ ನೋ, ಒಂದ್ ನಿಮಿಷ
ವೋಟ್ ಕೊಟ್ಟಿದ್
ಮಾತಾಡ್ತಾ ಇದ್ದಾರೆ
sir, sir
ಯಾಕೆ?
ಗೊತ್ತಾಯ್ತಾ? ನಾವು ಕಾರಣನ ಅಂದ್ರೆ
please, one at a time
ನಮಗ್ ಉದ್ಧಾರ
ಈ
ಅಲ್ಲ, ಮುಖ್ಯವಾಗಿ
ಮಾಡಕ್ಕೆ.
ದೇಶದ ಸಮಸ್ಯೆ ಅಂದ್ರೆ ಎಲ್ಲರ ಸಮಸ್ಯೆ ಅದು.
ಪಾಕಿಸ್ತಾನ ಓಡೋಗ್ಬಿಟ್ರೆ ನಮಗ್ ಉದ್ಧಾರ ಮಾಡಕ್ಕಲ್ವ ಅವನು ವೋಟ್
ಮೇಡಮ್
ಅಲ್ವಾ?
ಕೊಟ್ಟಿದ್ದು?
ಒಂದ್ ನಿಮಿಷ ವೇಟ್ ಮಾಡಿ, ಒಬ್ಬೊಬ್ಬರಾಗಿ ಮಾತಾಡೋಣ. ರಜಾಕ್, ಮೋಹನ್ ಗೌಡ್ರೆ,
ನೋಡಿ ಈ ಥರ ಸಮಸ್ಯೆ ಆದಾಗ 1955ರಲ್ಲಿ ಅಮೆಂಡ್ಮೆಂಟ್ ಅಂದರೆ ಸಿಟಿಜನ್ಶಿಪ್ ಅಮೆಂಡ್ಮೆಂಟ್ ಆ್ಯಕ್ಟನ್ನು ಬಂದಿತ್ತು. ಆವಾಗಲೇ ಬಾಂಗ್ಲಾದೇಶದ ಭಾಳಷ್ಟು ನಾಯಕರು ಬಂದು ಹೇಳಿದರು, ನಾವು ಸಹ ರಾಜನಾಥ್ ಸಿಂಗ್ ಅವರು ಏನು ಎಕ್ಸ್ಟರ್ನಲ್ ಮಿನಿಸ್ಟರ್ ಇದ್ದಾಗ ನಾವು ಭೇಟಿ ಮಾಡಿದ್ವಿ, ಹೇಗೆ ಆ ಒಂದು ಸಿಟಿಜನ್ ಅಮೆಂಡ್ಮೆಂಟ್ ಆ್ಯಕ್ಟಲ್ಲಿ ಎಷ್ಟು ಸಾವಿರಾರು ಜನ ಡೆಲ್ಲಿಯಲ್ಲಿ, ಹರಿಯಾಣದಲ್ಲಿ ಇವತ್ತು ವಾಸ ಮಾಡ್ತಾ ಇದ್ದಾರೆ. 10 ವರ್ಷ ಆಗಿದೆ, 15 ವರ್ಷ ಆಗಿದೆ, ಇವತ್ತು ಅಮೆಂಡ್ಮೆಂಟ್ ಸಿಟಿಜನ್ಶಿಪ್ ಸಿಗ್ತಾ ಇಲ್ಲ. ರೋಹಿಂಗ್ಯಾ ಮುಸ್ಲಿಮರು ಇವತ್ತು ಭಾರತದಲ್ಲಿ ಜಮ್ಮುದಲ್ಲಿ 12,000 ಜನ ವಾಸ ಮಾಡ್ತಿದ್ದಾರೆ. ಅವರಿಗೆ ಸಪ್ರೇಟಾಗಿ ಅವರಿಗೆ ಅಪಾರ್ಟ್ಮೆಂಟ್ ಕಟ್ಕೊಟ್ಟಿದ್ದಾರೆ, ಆಧಾರ್ ಕಾರ್ಡ್ ಕೊಡ್ತಾ ಇದ್ದಾರೆ. ಆದರೆ ನಮ್ಮವರೇ ಜಗತ್ತಿನಲ್ಲಿ ನಾವು ಅವರಿಗೆ ಭಾರತ ಬಿಟ್ಟು ಬೇರೆ ಎಲ್ಲಿ ಹೋಗಬೇಕು? ಇರುವ ಏಕೈಕ ಭಾರತದಲ್ಲಿ ಮಾತ್ರ ಅವರಿಗೆ ವಾಸಸ್ಥಾನ ಇದೆ. ಇವತ್ತು ರೋಹಿಂಗ್ಯಾ ಮುಸ್ಲಿಮರಿಗೆ ಜಗತ್ತಿನಲ್ಲಿ 62 ರಾಷ್ಟ್ರ ಇದೆ, ಕ್ರೈಸ್ತರಿಗೆ ಇವತ್ತು 152 ರಾಷ್ಟ್ರ ಇದೆ. ಹಾಗಾಗಿ ಬಾಂಗ್ಲಾದೇಶ, ಪಾಕಿಸ್ತಾನ ಏನು ಹಿಂದೂಗಳಿದ್ದಾರೆ ಅವರಿಗೆ ಭಾರತ ಒಂದು ಮೂಲ ಸ್ಥಾನ ಇದೆ.
ನೋಡಿ, ಇವ್ರು
ಮೇಡಮ್
ಹಾಗಾಗಿ
ಮಾತಾಡ್ತಾರಲ್ಲ, ಈಗ
ಮೇಡಮ್ ಮೇಡಮ್,
ಅದರಲ್ಲಿ ಒಂದು ಇದನ್ನು ಮಾಡಿದ್ದಾರೆ.
ಒಂದ್ ನಿಮಿಷ ಭಾವನಾ ಅವ್ರೆ,
ಅದರಲ್ಲಿ ಇಷ್ಟೇ ಇರುವಂಥದ್ದು ಮೇಡಮ್, 11 ವರ್ಷ ಸಿಟಿಜನ್ಶಿಪ್ ಅಮೆಂಡ್ಮೆಂಟ್, 11 ವರ್ಷ,
ಅದೇನು ಹಿಂದೂಗಳು ಹಿಂದೂ ರಾಷ್ಟ್ರದಲ್ಲೇ ಇರಬೇಕು ಅಂತಿದ್ಯಾ?
ಇಲ್ಲಿ ಒಂದ್ ವಿಷಯ,
11, ಒಂದ್ ನಿಮಿಷ ಮತ್ತೆ ಮಾತಾಡಬೇಡಪ್ಪ,
ಅಸೈಲಮ್
ಒಂದ್ ಸೆಕೆಂಡ್,
11 ವರ್ಷ
ಸೀಕರ್
ಶ್ರೀಲಂಕಾದ
ಇರುವಂಥದ್ದು, 11
ಒಂದ್ ಸೆಕೆಂಡ್, ಏನು ಏನು?
ಒಂದ್ ನಿಮಿಷ
ಇವಾಗ
ವರ್ಷ, 11.
ರಜಾಕ್, ಶ್ರೀಲಂಕಾದ ಏನು
ಬೇರೆ ದೇಶದ ಜನರು ಅಸೈಲಮ್ ತಗೋತಾರಲ್ಲ, ನಮ್ಮ ಕ್ರಿಶ್ಚಿಯನ್ ರಾಷ್ಟ್ರದಲ್ಲೇ ಕೊಡಿ ಅಂತ ಹೇಳ್ತಾರ.
ನೋಡಿ ಮೇಡಮ್,
ಇಲ್ಲಿ ಒಂದ್ ವಿಷಯ ಮೋಹನ್ ಅವರೇ, ಅಲ್ಲ,
ಇವಾಗ ಮುಸಲ್ಮಾನರು ಅಸೈಲಮ್ ಸೀಕ್ ಮಾಡ್ತಾರೆ, ಇರಾಕ್ ಆಗಿರ್ಲಿ,
ಮೇಡಮ್ ಇದರಲ್ಲಿ
ನೋ ಈಗ ತಮಿಳು ಶ್ರೀಲಂಕಾದ ತಮಿಳರಿಗೆ ಎಕ್ಸ್ಕ್ಲೂಡ್ ಇದೆ ಇದು ಮೇಡಮ್.
ಯಮನ್ ಆಗಿರ್ಲಿ, ಸಿರಿಯಾ ಆಗಿರ್ಲಿ, ಅಸೈಲಮ್ ಅಮೆರಿಕಾನು ಕೊಟ್ಟಿದೆ. ಅದೇನ್ ಮುಸ್ಲಿಂ ರಾಜ್ಯದಲ್ಲೇ ಮುಸಲ್ಮಾನರಿಗೆ ಅಸೈಲಮ್ ಕೊಡ್ಬೇಕು ಅಂತಿದ್ಯಾ?
ಶ್ರೀಲಂಕಾದ ನೋಡಿ, ಇವ್ರು
ಓಕೆ,
ರೆಫ್ಯೂಜಿಗಳಿಗೆ
ಹೇಳ್ತಾರಲ್ಲ ಹಿಂದೂಗಳು, ಶ್ರೀಲಂಕಾದ ತಮಿಳರು
ಮೇಡಮ್.
ಅಲ್ಲ ಅಲ್ಲ ಅಲ್ಲ, ಅಬ್ದುಲ್
ಈ ಆಕ್ಟ್ ಅಲ್ಲಿ
ನನ್ನ ಪಾಯಿಂಟ್ ಇನ್ನು.
ರಜಾಕ್ ಕೇಳ್ತಾ ಇರೋ ಒಂದು ಲಾಜಿಕ್ ಏನಂದ್ರೆ ಸರ್, ಅಲ್ಲಿ ಮುಸ್ಲಿಮರಿಗೆ ಸಮಸ್ಯೆ ಆಗ್ತಾ ಇಲ್ಲ ಅಂತ ನೀವೇ ಯಾಕೆ ಶರ ಬರೀತೀರಾ?
ಬರೀ ಬಹಳ
ಅಲ್ಲಿ ತೊಡಕುಗಳಿಂದ ಅವ್ರು ಅಲ್ಲಿಂದಾನೇ ಇಲ್ಲಿಗೆ ಬಂದಿರಬಹುದು, ಅವ್ರಿಗೆ ಯಾಕೆ ಸಿಗ್ಬಾರ್ದು ಅನ್ನೋ ಪ್ರಶ್ನೆ.
ಒಳ್ಳೆ ಪ್ರಶ್ನೆ ಕೇಳಿದ್ರೆ ನಾನು ಉತ್ತರ ಕೊಡ್ತೀನಿ. ನೋಡಿ, ಭಾರತ ಜಗತ್ತಿನಲ್ಲಿರ್ತಕ್ಕಂಥ ನಾವು ವಸುದೈವ ಕುಟುಂಬಕಂ ಅಂತೇಳಿ, ಇಡೀ ವಿಶ್ವವೇ ಒಂದು ಕುಟುಂಬ ಅಂತೇಳಿ ಆ ಆಧಾರದ ಮೇಲೆ ನಮ್ಮೆಲ್ಲವೂ ನಡೀತಕ್ಕಂಥದ್ದು. ಹಿಂದೆ ಪಾರ್ಸಿಗಳು ಬಂದಂಥ, ಇಸೆ ಬಂದಂಥ ಪ್ರತಿಯೊಬ್ಬರಿಗೂ ನಾವು ಅವಕಾಶ ಕೊಟ್ಟಿದ್ದೀವಿ, ಇಲ್ಲ ಅಂತಲ್ಲ.
ಓಕೆ,
ಆದರೆ ಇಲ್ಲಿ ಪ್ರಶ್ನೆ ಉದ್ಭವ ಆಗಿರ್ತಕ್ಕಂಥದ್ದು ಯಾವ ವಿಭಜನೆ ನಂತರದ ಬೆಳವಣಿಗೆಗಳು, ಆಯಿತಾ? ಇದರಲ್ಲಿ ನಿಮಗೆ ಒಂದು ಪಾಯಿಂಟ್ ಮಾಡಿದ್ದೀವಿ ನಾವು, ತಮಿಳಿನ ಶ್ರೀಲಂಕಾನೇ ಎಕ್ಸ್ಕ್ಲೂಡ್ ಮಾಡಿದ್ದೀವಿ. ಇದರಲ್ಲಿ ಶ್ರೀಲಂಕಾನ ಯಾಕೆ ಎಕ್ಸ್ಕ್ಲೂಡ್ ಮಾಡಿದ್ವಿ ಹೇಳಿ?
ಹ್ಮ್ ಹ್ಮ್ ಹ್ಮ್
ನಾವು ನಮ್ಮ ಇಂಟೆನ್ಷನ್ ಇರ್ತಕ್ಕಂಥದ್ದು, ಯಾವ ಅಲ್ಲಿಯ ಹಿಂದೂ ಇದ್ದಾನೆ ಆತ ಆ ದೇಶದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಅವನಿಗೆ ಧಾರ್ಮಿಕವಾಗಿ ಏನು ಈ ಥರದ್ದು ತೊಂದರೆ ಆಗ್ತಕ್ಕಂಥದ್ದು ಧಾರ್ಮಿಕ ಕಾರಣಕ್ಕೋಸ್ಕರ ಅಂಥವ್ರಿಗೆ ಬರಬೇಕು ಅಂತ ನಾವೆಲ್ಲ ಶ್ರೀಲಂಕರು ಸೇರಿ.
ಓಕೆ ಓಕೆ, ರೈಟ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.